ಇನ್ನಿತ ನಮ್ಮ ಮುಖ್ಯ ಬಿನ್ನಗಾಯನ ಕೆ ಡಿ ಶೆಟ್ರು ಅರ್ನ ಬಿಸಿ ಶೆಡ್ಯೂಲ್, ಈತ ಬಿಸಿ ಶೆಡ್ಯೂಲ್ ನಡ್ಕೊಂಡು ಮರಳಿ ಪಾಪ ಅವರಿಗೆ ನಮ್ಮ ಬಂಟ್ ಸಂಘದ 50ನೇ ವರ್ಷದ ವಾರ್ಷಿಕೋತ್ಸವ ಸಭೆಗೆ ಸತ ಇವನ ಬರ್ರೆ ಆದಿತ್ಯ ಕಾರಣ ಅಂತ ಹೊಡೆದು ಆಂಡಲ ಇನಿಯಾನ ಬೋತ್ ಬರ್ಪ ಬಂಟ್ ಸಂಘದ ಆ ನಡಪುನ ಕಾರ್ಯಕ್ರಮಡು ಇನಿಯಾನ್ಲ ಆನೆ ಬೋದು ಅಟೆಂಡ್ ಆದ ಬರ್ಪ ಬಂದಿದೆ. ದುಬೈ ಡೈರೆಕ್ಟ್ ನಮ್ಮ ಈ ಕಾರ್ಯಕ್ರಮಕ್ಕೂ ನಮ್ಮ ಮಿತ್ತಿತ್ತಿನ ರೋಹಿತಣ್ಣನ ಮಿತ್ತಿತ್ತಿನ ಮೋಕೆಡೆ ಇನಿ ಬೈದೇರು. ಕೆ ಡಿ ಶೆಟ್ರು ಒಂಜಿ ಸಮಾಜದ ಒಂಜಿ ಮಹಾಮಲ್ಲ ವ್ಯಕ್ತಿ ಅತ್ತ ಆರು ಮಲ್ಲ ಶಕ್ತಿ. ಆರು ತನ್ನ ಕಂಪನಿಗೆ ತನ್ನ ಅಪ್ಪನ ಪುದಾರ್ ಕೊರತು ಅಪ್ಪ ನಮ್ಮ ಹಿರಿಯ ಕೆಲವು ಆ ರೀತಿ ನಮ್ಮ ಸನ್ಮಾನ ಮಲ್ಪಡು ಅಗಲನ ನೆನಪು ಎಂಚತಿಯೋಡು ಪಂಪಿನ ಸಮಾಜವು ತೋಜಾದ ಕೊಡ್ತಿನ ಮಹಾಮಲ್ಲ ಒಂದು ವ್ಯಕ್ತಿ ಮರಣ ಇಂಚನೆ ಮರಣ ಇಂಚಾದ ಇಂಚು ಅರ್ನ ಊರುಡು ಭಾರಿ ಮಲ್ಲ ಕಾರ್ಯಕ್ರಮ ಮಲ್ತಾರೆ. ಅಂಚಿತ್ತಿನ ಮಹಾನ್ ವ್ಯಕ್ತಿಗಳು ನಮ್ಮ ಪೂರ್ಣದಲಕ್ಕೆತ್ತಿನ ಊರುಗು ಬತ್ತನ ನಮ್ಮ ಗರಿಮೆ, ನಮ್ಮ ಈ ಸಮಾಜದ ಗರಿಮೆ ಹೆಚ್ಚಾಪಲು ಪಂಡದ ಯಾನು ಪಡಂದು ಅರುಣ ಬಂಟ್ಸ್ ಅಸೋಸಿಯೇಷನ್ ಪುಣೆದ ನಮ್ಮ ಈ ಪೂರ್ಣದ ಕಾರ್ಯಕ್ರಮಕ್ಕೂ ಅರುಣೇನೆ ಸ್ವಾಗತ ಮಲ್ತಂದಿಲ್ಲ.
ಶ್ರೀಯುತ ಕೆ ಡಿ ಶೆಟ್ಟರು ನಮ್ಮ ಮುಖ್ಯ ಬಿನ್ನೇರಿ ಸಮಾಜ ಸೇವಕರು ಇಂಬೆರೆಗೆ ನಮ್ಮ ಅಧ್ಯಕ್ಷರಾದ ಚಿತ್ನ ರೋಹಿತ್ ಶೆಟ್ಟಿ ನಗರಿ ಗೊತ್ತು ಪುಷ್ಪಗುಚ್ಛವನ್ನು ಕೊರತು ಆರೋಗ್ಯ ಗೌರವವನ್ನು ಮಲ್ಪೋಡು ಬಂದ ವಿನಂತಿ ಮಲ್ತಂದಿಲ್ಲ.
ಕುಡರಿ ಊರುಡು ಬೈದಿನ ಮಾಮಲ್ಲ ಬಿನ್ನೆ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಆರು ಬೈಂದೂರ್ದ ಆ ಭಾಗೋಡು ಬೈಂದೂರ್ದ ವಾಜಪೇಯಿ ಪಡೆದು ಯಾರಿಗೆ ಪುದಾರು. ಹಿಂದೂ ಸಮಾಜದ ಗುರುರಾಜ್ ಗಂಟಿಹೊಳೆಯವರು ಅವರು ಹಿಂದೂ ಸಮಾಜದ ಒಂದು ಕಿರೀಟವನ್ನು ಬಾವುಟವನ್ನು ಹಿಡ್ಕೊಂಡು ಇಡೀ ಸಮಾಜದ ಸನಾತನ ಧರ್ಮವನ್ನು ಉಳಿಸಲಿಕ್ಕೋಸ್ಕರ ಹಗಲು ರಾತ್ರಿ ಶ್ರಮಪಟ್ಟು ಹಿಂದೂ ಧರ್ಮದ ಪ್ರಚಾರವನ್ನು ಮಾಡ್ತಾ ಇರುವ ಒಂದು ಬಹುದೊಡ್ಡ ಶಕ್ತಿ. ನಮ್ಮ ಊರಿನಲ್ಲಿ ಎಲ್ಲ MLAಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಹೋದರು. ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರೊಬ್ಬರು ಬಾಕಿ ಇತ್ತು, ಅವರನ್ನು ಸಹ ಕರೆಸುವಂತ ಈ ಸಮಯದಲ್ಲಿ ನಾವು ನಿರ್ಧರಿಸಿಕೊಂಡು ಅವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ಅವರು ಇವತ್ತು ಬಂದರು. ಅವರು ಬಿಡುವಿಲ್ಲದ ಸಮಯವನ್ನು ಸಹ ಸಮಯದಲ್ಲಿ ಸಹ ಸಮಯ ತೆಗೆದು ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಊರಿನಿಂದ ಬಂದಿದ್ದಾರೆ. ಅವರಿಗೆ ನಮ್ಮ ಪುಣೆಯ ಬಂಟ್ ಸಂಘದ, ಬಂಟ್ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಶ್ರೀಯುತ ಗುರುರಾಜ್ ಗಂಟಿಹೊಳೆ, ಜನಪ್ರಿಯ ಶಾಸಕರು, ಬೈಂದೂರು ಕ್ಷೇತ್ರ, ಕರ್ನಾಟಕ ಸರ್ಕಾರ, ಇವರಿಗೆ ಶ್ರೀಯುತ ರೋಹಿತ್ ಡಿ ಶೆಟ್ಟಿ ನಗರಿಗುತ್ತು ಇವರು ಹೂಗುಚ್ಛದ ಕೊಟ್ಟು ಸ್ವಾಗತ ಬಯಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ.
आज के हमारे कार्यक्रम में बम्बई से ख्यात फिल्म के एक्ट्रेस अमृता राव, उन्होंने भी अपना रोहित शेट्टी साहब के रिक्वेस्ट से आज बहुत अपना अमूल्य समय निकाल के आज हमारे फंक्शन में आए हैं। उनके साथ उनका माताजी और उनका भाई साहब भी आए हैं और उनको हम, वो एक्चुअली हमारे गांव के हैं, उनको तुलु नहीं आता है। हमारे गांव के कोंकणी लोग हैं, वो लोग हमारे गांव से रिश्ता रखते, वो हिसाब से हम लोग उनको आज इनवाइट किए। उनको हमारे पुणे का सब ಬಂಟ समाज के तरफ से, ಬಂಟರ ಸಂಘ, ಬಂಟ್ಸ್ एसोसिएशन सबके तरफ से हम स्वागत करते हैं उनको।
ಅರೆಗಿತೆ ಒಂತೆ ಪೊರ್ತುಡೆ ಮುಲ್ಪ ವೇದಿಕೆರು ಅರೆಗೆ ಮಾನಾದಿಗೆ ಮಲ್ಪರೆ ಉಂಡು, ಅಪಗಾರಿಗೆ ಗೌರವ ಮಲ್ಪುಂಡು.
ಇನ್ನಿತ ವೇದಿಕೆ ಡುಪ್ಪುನ ನಮ್ಮ ಬಂಟ್ಸ್ ಅಸೋಸಿಯೇಷನ್ ಸುರುಟು ಮಾನಾದಿಗೆದ ಕಾರ್ಯಕ್ರಮ ನಿಮಿತ್ತ
ಜೋರಾಯಿನ ತಾಟಿದ ಹೊರಟು ಅಮೃತ ರಾವ್ ಮೇರೆಗೆ ಈ ವೇದಿಕೆಗೆ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ರೇಷ್ಮಾ ಆರ್ ಶೆಟ್ಟಿ ಮೇರೆಗೆ ಪೂಗುಚ್ಚದೊಟ್ಟಿಗೂ ಈ ವೇದಿಕೆಗೆ ಸ್ವಾಗತ ಬಯಸೋರು ಪಂಡದಲ್ಲ ವಿನಂತಿ ಮಲ್ತೊಂದಿಲ್ಲ.
ಬಂಟ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷರಾದ ಸತೀಶ್ ರೈ ಕಲ್ಲಂಗಳ, ಡಾಕ್ಟರ್ ಸುಧಾಕರ್ ಶೆಟ್ಟಿ, ಕಾರ್ಯದರ್ಶಿ ಆಯ್ನ ದಿನೇಶ್ ಅಣ್ಣೆ, ಟ್ರೆಜರರ್ ಆಯ್ನ ಮನೋಹರ್ ಶೆಟ್ರು, ಬೊಕ್ಕ ನಮ್ಮ ಕಲ್ಚರಲ್ the chairperson BK, ಬೊಕ್ಕ ಯೂತ್ ವಿಂಗ್ ಅದೀಪ್ ಶೆಟ್ಟಿ, ಬೊಕ್ಕ ಲೇಡೀಸ್ ವಿಂಗ್ the chairperson ಸರಳ ಸ್ವಭಾವದ ನಮ್ಮ ರೇಷ್ಮಕ್ಕ, ಬೊಕ್ಕ ಕಾರ್ಯದರ್ಶಿ ಶರ್ಮಿಳಾ ರೈ, ಉಷಕ್ಕ, ಬೊಕ್ಕ ಸೇರಿದಿನ ಮಾತಾ ನಮ್ಮ ನಮ್ಮನೇ ಸಂಘದ ಮಾತಾ ವೇದಿಕೆಯ ಬೆನ್ನರಿನ ಯಾನು ಕೊಡೋರೆ ಎದ್ಕೊಂಡು ಎದುರು ಕುಲ್ದಿನ ನಮ್ಮ ಬಂಟ ಸಮಾಜದ ಇನಿ ನಮ್ಮ ವಾ ಹಾಲು ಉಂಟದಿನ ಆ ಹಾಲ್ದ ಹಾಲು ತಯಾರಾದ ಕಾರಣೀಕರ್ತನ ನಮ್ಮ ಸಂತೋಷ್ ಶೆಟ್ಟಿನ ನಮ್ಮ ಮಧ್ಯೆ ಸಾಧ್ಯ ಇದ್ದೆ. ಮೊರನೇ ಒಂದು 50ನೇ ವರ್ಷದ ಕಾರ್ಯಕ್ರಮ ಪೂನಾ ಸಿಟಿ ಒಂದು ವರ್ಲ್ಡ್ the map ಉಂಡು. ಅವಲ ಭಾರಿ ಎಡ್ಡೆ ರೀತಿ, ಭಾರಿ ಎಡ್ಡೆ ಉನ್ನತ ಒಂದು ಪನ್ಪಿನ ಒಂಜಿ ಉನ್ನತ ಇಡೀ ಪ್ರಪಂಚದ ಶೆಟ್ರಿನಗಲ್ಲ ಬಂಟ ಸಮಾಜದ ತೇಜಪ್ಪಾದ ಕೊರ್ನ ಮಾಮಲ್ಲ ಒಂಜಿ ಶಕ್ತಿ, ಆರು ವ್ಯಕ್ತಿ ಅತ್ತು ಮಾಮಲ್ಲ ಶಕ್ತಿ. ಅರಣ ಈ ಜನ ಒಟ್ಟಾದ ಒಂಜಿ ಈ ಜನಕುలను ಒಟ್ಟು ಮಾಡ್ತದೆ ಮಲಮಲ್ಲ ಭಿನ್ನಗಳನ್ನು ಮತ್ತೆ ಲೆತ್ತದೆ ನಮ್ಮ ಈ ಕಾರ್ಯಕ್ರಮ ಪೂನದ ಊರು ಬಂಡ ದಾದ ನಮ್ಮ ಬಂಟ ಸಮಾಜದ ಕಾರ್ಯಕ್ರಮ ವಾರೀತಿ ನಡಪಡು, ವಾರೀತಿ ಒಂದು ಸನ್ಮಾನ ಒಂದು ಸನ್ಮಾನ ಮಲ್ಪಂಡು ವಾರೀತಿ ಮಲ್ಪಡು ಅಂತ ಉನ್ನೇನ ತಾದಿನ ನಮ್ಮ ಇಡೀ ಬಂಟ ಸಮಾಜದ ತೋಜಪ್ಪಾದ ಕೊಡ್ತಿರೋ ಓರ್ವ ವ್ಯಕ್ತಿ ಇತ್ತ ನಾವು ಸಂತೋಷ ನಾನು ಈ ಪೊರ್ತುಡಿ ಅರಣ್ಯ ತಂದಲ್ಲ. ಅರೆಗೆ ನಮ್ಮ ಬಂಟ್ಸ್ ಅಸೋಸಿಯೇಷನ್ ಪರವಾದ ತುಂಬ ಹೃದಯದ ಅನಂತಾನಂತ ಸ್ವಾಗತನು ಬಯಕೊಂಡಿಲ್ಲ ಸಂತೋಷಣ್ಣ. ಅತ್ತ ಒಂದೇ ಇನಿ ಗುರುದೇವ ಸೇವಾ ಬಳಗದ ಅಧ್ಯಕ್ಷ ಪ್ರಭಾಕರಣ್ಣ ನಮ್ಮ ಒಟ್ಟುಗುಲ್ಲರು. ಊರುಡ್ದು ಇನಿ ರತ್ನಾಕರ್ ಶೆಟ್ರು ಮಟ್ಟ ರತ್ನಾಕರ್ ಹೆಗ್ಗಡ್ರು ನಮ್ಮ ಕರೆಗೆ ಹೋಗ್ಬಾರ್ದು. ಇನ್ನು ನಮ್ಮ ಹೆಣ್ಣು ಬಿತ್ತು ಯಾರು ಬರ್ತಾರೆ ಅಲ್ಲ, ನಮ್ಮ ಮೋಕೆ ನಮ್ಮ ಮತ್ತು ಮೋಕೆದಿದೆ ಇನಿ ಕಾರ್ಯಕ್ರಮಕ್ಕೂ ಬರ್ತಾರೆ. ಅರೆಗ್ಲ ನಮ್ಮ ತುಂಬ ಹೃದಯದ ಸ್ವಾಗತನು ಬಂಟ್ಸ್ ಅಸೋಸಿಯೇಷನ್ ಪರವಾದ ಕೊರೊಂದಿಲ್ಲ. ಈಗ ನಮ್ಮ ಒಟ್ಟಿಗೆ ಹೋಟೆಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಗಣೇಶನ್ ಉಳ್ಳರು. ಗಣೇಶನ್ ನಗ್ಲ ನಮ್ಮ ಬಂಟ್ಸ್ ಅಸೋಸಿಯೇಷನ್ ಪರವಾದ ತುಂಬ ಹೃದಯದ ಸ್ವಾಗತವನ್ನು ಕೋರೊಂದಿಲ್ಲ. ಪಿಂಪ್ರಿ ಚಿಂಚವಾಡದ ಬಂಟ್ ಸಂಘದ ಮೇರೆ ನಮ್ಮ ಜಗದೀಶ್ ಅಣ್ಣೆ ಬೈಜರು ಅರ್ನ ಶುಭಾಶಯ ನಮಗ್ ಖಂಡಿತ ತೆಗೆದಿದೆ. ಕಾರಣಾಂತರ ಬರ್ರೆ ಸಾಧ್ಯ. ಅರ್ನ ಸಂಘದ ಮಾಜಿ ಅಧ್ಯಕ್ಷರನ್ನಗಳು, ಸಂಘದ ಪದಾಧಿಕಾರಿಗಳು ಮತ್ತು ಬೈದರು. ಅಗಲಿಗೆ ಬೊಕ್ಕ ಲೇಡೀಸ್ ವಿಂಗ್ ಪ್ರೆಸಿಡೆಂಟ್ ಸತ ಪ್ರಭಕ್ಕ ಬೈದರು. ಮಾತ್ರಲ್ಲ ಬಂಟ್ಸ್ ಅಸೋಸಿಯೇಷನ್ ಪರವಾದ ತುಂಬ ಹೃದಯದ ಸ್ವಾಗತ ನುಡಿಗೆಲ್ಲ ಬಯಕೊಂದಿಲ್ಲ.
ಅಥವಾ ಒಂದೇ ನಮ್ಮ ಕುಡರ್ತಿ ನಮ್ಮ ಬಂಟ್ ಸಂಘ ಪುಣೆ ಮೆತ್ತ ಮಹಿಳಾ ವಿಭಾಗದ ಅಧ್ಯಕ್ಷರಾಯನ ತೆಲಿಕದ ಚೊಲುಮೆ ಅರೆಲ್ಲ ಬೊಕ್ಕ ಅರ್ನ ಮಾತ ಪದಾಧಿಕಾರಿನಗಲ್ಲ ಅಗಲೆಲ್ಲ ಯಾನೆ ಈ ಪುರ್ತುಡು ನಮ್ಮ ಬಂಟ್ಸ್ ಅಸೋಸಿಯೇಷನ್ ಕಾರ್ಯಕ್ರಮಕ್ಕೂ ಮನಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲೆ. ತುಳು ಸಂಘದ ಹರೀಶಣ್ಣ ಇದ್ದಾರೆ. ಹರೀಶಣ್ಣಲ್ಲ ಆರು ತುಳು ಸಂಘದ ಅಧ್ಯಕ್ಷಲ ಅಂದು ಬಂಟ್ಸ್ ಪಿಂಪ್ರಿ ಬಂಟ್ಸ್ ಸಂಘದಲ್ಲ ಉಪಾಧ್ಯಕ್ಷ ಅಂದ್ ಬೊಕ್ಕ ಮೇರೆ ನಮ್ಮ ಪ್ರಶಾಂತ್ ಅಣ್ಣೆ ಉಳ್ಳ ಕಾರ್ಪೊರೇಟರ್ ಪ್ರಶಾಂತ್ ಅಣ್ಣೆ ಅರೆಗ್ಲ ಮಾತ ಸ್ವಾಗತ ಯಾನ ಬಂಟ್ಸ್ ಅಸೋಸಿಯೇಷನ್ ಪರವಾದ ಮಲ್ತೊಂದಿಲ್ಲ. ಅಯ್ಯಪ್ಪ ಸಂಘದ ಸುಭಾಷ್ ಶೆಟ್ಟಿ ಮರಣಿ ಇಂಚ ಇಂಚ ಭಾರಿ ಪುರ್ಲದ ದೇವಸ್ಥಾನ ಕಟ್ಟದ ಎಡ್ಡೆ ರೀತಿಯ ಅವನ ಸಮಾಜದ ಲೋಕಾರ್ಪಣೆ ಮಲ್ದಿನ ಆ ಸುಭಾಷ್ ಶೆಟ್ಟನ್ನ ಪ್ರತಿಯೊಂದು ಟೀಮ್ಗಳ ನಮ್ಮ ಮನಪೂರ್ವಕವಾದ ಧನ್ಯವಾದ ಕೊರೊಂದು ಅರೆಗ್ಲ ಸ್ವಾಗತನು ನಮ್ಮ ಬೈಕೊಂದಿಲ್ಲ. ಬೊಕ ಬೇತೆ ಬೇತೆ ಸಂಘ ಸಂಸ್ಥೆಗಳು ಸಂಘ ಬಿಲ್ಲವ ಸಮಾಜಪ್ಪು, ಮೊಗವೀರ ಸಮಾಜಪ್ಪು, ಕುಲಾಲ ಸಂಘಪ್ಪು, ಬೇತೆ ಬೇತೆ ಸಂಘ ಸಂಸ್ಥೆಗಳು ತುಳು ಕೂಟದ ದಿನೇಶ್ ಅಣ್ಣೆ ಇನಿ ತೋಜೊಂದಿದ್ದಾರೆ. ಅರ್ನ ಕಾರ್ಯಕರ್ತ ಅರ್ನ ಪದಾಧಿಕಾರಿಗಳು ಏರ್ಲ ಬತ್ತಿತ್ತನ ಅಗಲೆಲ್ಲ ಈ ಪುರ್ತುಡು ನಮ್ಮ ಮನಪೂರ್ವಕವಾದ ಸ್ವಾಗತ ಮಲ್ತೊಂದಿಲ್ಲ. ಬೊಕ South wing, north wing, east wing, west wing Bunt ಸಂಘದ ಈ ನಾಲ್ ಸಂತೋಷಣ್ಣನ ಕೈಕುಲು ನಾಲ್ಕೈ ಅರೈ ಅಗಲ ಪ್ರೆಸಿಡೆಂಟ್ನಗಳು ಮಾತೆಲ್ಲ ಬೈದರು. ಅಗಲೆಲ್ಲ ಮಾತೆಲ್ಲ ಒಂದೇ ಪಾತೆರಡು ಯಾನ ಬಂಟ್ಸ್ ಅಸೋಸಿಯೇಷನ್ ಪರವಾದ ಸ್ವಾಗತ ಬಲ್ತಂದಿಲ್ಲ. ಬೊಕ್ಕ ಬಂದುಲೆ ಇನ್ನಿತ ಕಾರ್ಯಕ್ರಮದ ಮುಖ್ಯ ಬಿನ್ನೆರು ನಿಗುಲು. ನಿಗುಲು ಜನ ಎಂಕುಲು ವಾ ಕಾರ್ಯಕ್ರಮ ಮಲ್ಪರೆ ಸಾಧ್ಯ ಬಂದಲೆ. ಸಮಾಜ ಬಾಂಧವರು ಇತ್ತಿನ ಮಾತ್ರ ಇಂಚಿತ್ತಿನ ಕಾರ್ಯಕ್ರಮ ನಡಪಡು. ಅಗಲಿಗೋಸ್ಕರ ಮಲ್ಪನ ಕಾರ್ಯಕ್ರಮಡು ಅಗುಲು ಬತ್ತದ ಭಾಗ್ಯ ಮಾತ್ರ ನಮ್ಮ ಸಕ್ಸಸ್, ನಮ್ಮ ಈ ಪ್ರೋಗ್ರಾಮ್ ಒಂದು ಅರ್ಥಪೂರ್ಣವಾದ ನಮ್ಮ ಸಕ್ಸಸ್ ಆರು ಸಾಧ್ಯ ಉಂಟು ಬಂದಿಲ್ಲ. ನಿಗುಲು ಮಾತ ಬೈದರು ನಮ್ಮ ಮತ್ತೆ ಮೋಕೆದ ಇದು ಬಂಟ್ಸ್ ಅಸೋಸಿಯೇಷನ್ ಪ್ರತಿಯೊಂದು ಕಾರ್ಯಕ್ರಮ ಮರಳಿ ಸಂತೋಷ ಈತ ಮಲ್ಲ ಕಾರ್ಯಕ್ರಮ ಆದ ಒಂದು ವಾರ ಬೆರಿಕೆ ನಮ್ಮ ಕಾರ್ಯಕ್ರಮ ಇತ್ತು. ನಮ್ಮ ಡೇಟ್ ಮತ್ತ ಒಂತ ಹೆಚ್ಚು ಕಡಿಮೆ ಆದ ಡೇಟ್ ಕೈತಲ್ ಕೈತಲ್ ಡೇಟ್ ಬೈದನ್. ಅಂಚಿತ್ತಿನ ಈ ಸಮಯದಲ್ಲಿ ನಿಗುಲು ಈತ ಮಲ್ಲ ಸಂಖ್ಯೆ ಬರ್ತದೆ ನಮಗ್ ಸಪೋರ್ಟ್ ಕೊರ್ರೆ ಬೈದರೆ ನಿಗಲಿಗೆ ಮಾತ್ರ ಮಲ್ಲ ಒಂಜಿ ಉಡಲ್ ದಿಂಜಿನ ಸೊಲ್ಮೆನ್ ಕೊರಂದು ಉಡಲ್ ದಿಂಜಿನ ಸ್ವಾಗತನು ನಮ್ಮ ಬಂಟ್ಸ್ ಅಸೋಸಿಯೇಷನ್ ಪರವಾದ ಎಂಕುಲು ಕೊರಂದು ಎನ್ನ ಒಂಜಿ ಪಾತೆರೆಗೆ ವಿರಾಮ ಕೊರ್ಪಿನ ದುಂಬು ಎರೆಲ್ಲ ಬುರ್ದಿತ್ತಿನ ಕ್ಷಮೆ ಕ್ಷಮೆ ಪಡು. ಇಂಚಿತ್ತಿನ ನನ್ನ ದುಂಬುಗುಲ ಇಂಚನೆ ನಮಗೆ ಸಪೋರ್ಟ್ ಕೊರದು ನಮ್ಮ ಈ ಕಾರ್ಯಕ್ರಮ ಸಕ್ಸಸ್ ಮಲ್ಪುನಕ್ಕೆ ನಿಗೆಲ್ಲ ಮಹಾಮಲ್ಲ ಬಾಗಿತ್ತು ಪಡುವ ಬಂದು ಬಂದುಲಗಲೆ ನಮಸ್ಕಾರ ಕೊಡೋರು ಮಲ್ಪೆ. ಜೈ ಬಂಟ್ಸ್.
ಮಾತರಿಲ್ಲ ಮೂಕಿ ತೂಕಿದ ಪಾತೆರಡು ಸ್ವಾಗತ ಮಲ್ತಿನಂಚಿತನ ಗಣೇಶ್ ಶೆಟ್ಟಿ ಪುಂಚೂರು, ನಿಕಟಪೂರ್ವ ಅಧ್ಯಕ್ಷರು, ಬಂಟ್ಸ್ ಅಸೋಸಿಯೇಷನ್ ಪುಣೆ ಮೇರೆಗ್ಲ ಸಭಾ ಸಂಪ್ರದಾಯದ ಪ್ರಕಾರ ಸ್ವಾಗತನ ಬೈಕೊಂದು ಕಾರ್ಯಕ್ರಮನ ದುಂಬುಕನ ಒಂದುಲ್ಲ. ಈತೆ ನೇರವಾದ ಶ್ರೀಮತಿ ಅಮೃತ ರಾವ್ ಮೇರೆಗು ಕಾರ್ಯನಿಮಿತ್ತ ತುರ್ತು ಕಾರ್ಯನಿಮಿತ್ತ ಪೋರೆಗುಂಡು ಅಂಚಾದು ಅರೆನೆ ಇತ್ತೆ ವೇದಿಕೆಗೆ ಲೆಪ್ಪುನಂಚಿತಿನ.